Bharat. Vande Mataram. ಅಮೆರಿಕಾಗೆ ಬೇರೆ ರಾಷ್ಟ್ರಗಳ ಆಂತರಿಕ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡದೇ ಇದ್ದರೆ ಅವರಿಗೆ ನಿದ್ದೆ ಏನೋ ಬರುತ್ತಿಲ್ಲ ಅನಿಸುತ್ತೆ. ಪ್ರತಿಯೊಂದು ವಿಚಾರದಲ್ಲೂ ಭಾರತವಾಗಲಿ ಅಥವಾ ಬೇರೆ ರಾಷ್ಟ್ರಗಳ ಆಂತರಿಕ ವಿಚಾರದಲ್ಲಿ ಮೂಗು ತೂರಿಸುತ್ತದೆ. ಆದರೆ ಅಮೆರಿಕದಲ್ಲಿ ನಡೆಯುವ ಈ ಕರಿ ಹಾಗೂ ಬಿಳುಪು ಇವರಿಬ್ಬರ ನಡುವೆ ನಡೆಯುವ ಈ ಜನಾಂಗೀಯ ನಿಂದನೆಯ ಇದುವರೆಗೆ ತುಟಿಕ್ ಪಿಟಿಕ್ ಅನ್ನಲ್ಲ. ಬೇರೆ ರಾಷ್ಟ್ರದ ಮೇಲೆ ಕಣ್ಣು. ರಾಷ್ಟ್ರ ಅಂದಮೇಲೆ ಈ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ದೇ ಇರುತ್ತದೆ ಮತ್ತು ಅದರದೇ ಆದ ಕಾನೂನುಗಳಿರುತ್ತವೆ. ಇದೆಲ್ಲ ಇರುವಾಗ ಅಮೆರಿಕ ಬೇರೆ ರಾಷ್ಟ್ರಗಳ ವಿಚಾರದಲ್ಲಿ ಮೂಗು ತೂರಿಸುವುದು ಸರಿಯಲ್ಲ. ಅಮೆರಿಕ ಇತ್ತೀಚೆಗೆ ಒಂದು ವರದಿ ಬಿಡುಗಡೆ ಮಾಡಿದೆ. ಅದೇ USCIRF, ಅಂದರೆ United States Commission on International Religious Freedom ಅಂತ. ಇದೊಂದು ಅಮೆರಿಕದಲ್ಲಿರುವ ಸಂಸ್ಥೆ. ಇದರ ಉದ್ದೇಶ ಏನಂದರೆ, ಈ ಬೇರೆ ರಾಷ್ಟ್ರಗಳಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ಏನಾದರೂ ದೌರ್ಜನ್ಯ ನಡೆದರೆ ಅಥವಾ ಅಲ್ಪಸಂಖ್ಯಾತರ ಪರವಾಗಿರುವ ಈ ಸಂಸ್ಥೆ. ಈ ಸಂಸ್ಥೆ ಪ್ರತಿ ವರ್ಷವೂ ಒಂದು ವರದಿ ತಯಾರಿಸಿ ಬಿಡುಗಡೆ ಮಾಡುತ್ತದೆ. ಅದೇ ರೀತಿ ಈ ವರ್ಷವೂ ವರದಿ ಬಿಡುಗಡೆ ಮಾಡಿದೆ. ಅದರಲ್ಲಿ ಭಾರತದ ಬಗ್ಗೆನೂ ಉಲ್ಲೇಖವಿದೆ. ಇನ್ನು ಭಾರತದ ಬಗ್ಗೆ ಏನು ಹೇಳಿದ್ದಾರೆಂದರೆ, ಭಾರತ ದೇಶದಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ದೌರ್ಜನ್ಯ ನಡೆಯುತ್ತದೆ, ಅವರ ಮನೆಗಳನ್ನು ಧ್ವಂಸ ಮಾಡಲಾಗುತ್ತದೆ ಹಾಗೂ ಪೂಜಾ ಕ್ರಮಗಳಿಗೆ ತೊಂದರೆಯನ್ನು ನೀಡುತ್ತಾರೆ. ಇದು ಧಾರ್ಮಿಕ ಸ್ವಾತಂತ್ರ್ಯದ ತೀವ್ರ ಉಲ್ಲಂಘನೆ. ಹೀಗಾಗಿ ಭಾರತವನ್ನು ನಿರ್ದಿಷ್ಟ ಕಾಳಜಿಯ ರಾಷ್ಟ್ರ ಅಂತ ಘೋಷಿಸಲು ಶಿಫಾರಸು ಮಾಡಿದೆ. ಇನ್ನು ಅಮೆರಿಕದ ಈ ಹೇಳಿಕೆಗೆ ಭಾರತವು ಕೂಡ ತಿರುಗೇಟು ನೀಡಿದೆ. ಇನ್ನು ಭಾರತವು ಏನು ಹೇಳಿದೆ ಅಂದರೆ, USCIRF ಬಗ್ಗೆ ನಮಗೆ ಚೆನ್ನಾಗಿ ತಿಳಿದಿದೆ, ಇವರು ಪಕ್ಷಪಾತವಾಗಿ ರಿಪೋರ್ಟ್ ಮಾಡುತ್ತಾರೆ, ಇದು ರಾಜಕೀಯ ಅಜೆಂಡಾಗಳೊಂದಿಗೆ ಪಕ್ಷಪಾತಿ ಸಂಘಟನೆಯಾಗಿದೆ, ಈ ದುರುದ್ದೇಶಿತ ವರದಿಯನ್ನು ನಾವು ತಿರಸ್ಕರಿಸುತ್ತೇವೆ ಅಂತ ಹೇಳಿ ರಣಧೀರ ಜೈಸ್ವಾಲ್ ಪ್ರತಿಕ್ರಿಯೆ ನೀಡಿದ್ದಾರೆ. ಇವರ ಹೇಳಿಕೆ ಸರಿಯಾಗಿ ಇದೆ. ಈ ಬೇರೆ ರಾಷ್ಟ್ರಗಳಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೆಯುವಾಗ ಇವರಿಗೆ ಅದು ಕಣ್ಣಿಗೆ ಕಾಣುವುದಿಲ್ಲ, ಅದರ ಬಗ್ಗೆ ತುಟಿ ಬಿಚ್ಚಿ ಮಾತನಾಡುವುದಿಲ್ಲ. ಇನ್ನು ಅಮೆರಿಕದಲ್ಲಿರುವ ಅಲ್ಪಸಂಖ್ಯಾತರ ಬಗ್ಗೆ ನೀವು ಕಾಳಜಿ ವಹಿಸಿ ಅಂತ ಭಾರತ ತಿರುಗೇಟು ನೀಡಿದೆ. ಇನ್ನು ಇದೇ ವರ್ಷದಲ್ಲಿ ಮಾರ್ಚ್ 25ರಂದು ಅವತ್ತೊಂದು ಭಾರತದ ಮೇಲೆ ವರದಿಯನ್ನು ಬಿಡುಗಡೆ ಮಾಡಿತು. ಅದೇನೆಂದರೆ, ಹಿಂದೂ, ಸಿಖ್, ಜೈನ್ ಇವರಿಗೆಲ್ಲ ನೀವು ಪೌರತ್ವವನ್ನು ಕೊಡ್ತೀರಿ, ಅಂದರೆ CAA Hindu, Jain, ಸಿಖ್ಗಳಿಗೆ ನೀವು ಪೌರತ್ವ ಕಾಯ್ದೆಯಲ್ಲಿ ನೀವು ಅವರಿಗೆ ಪೌರತ್ವವನ್ನು ಕೊಡ್ತೀರಿ.
ಆದರೆ ನೀವು ಮುಸ್ಲಿಮರಿಗೆ ನೀವು ಕೊಡ್ತಾ ಇಲ್ಲ ಅಂತ ಹೇಳಿ ಇದರ ಬಗ್ಗೆನೂ ಭಾರತದ ವಿರುದ್ಧ ವರದಿಯನ್ನು ಬಿಡುಗಡೆ ಮಾಡಿತು. ಇದಕ್ಕೆ ಕೂಡ ಭಾರತ ತಿರುಗೇಟು ನೀಡಿದೆ. ಇದೊಂದು ಪಕ್ಷಪಾತಿ ಸಂಸ್ಥೆಯಾಗಿದ್ದು ಇವರ ಕಣ್ಣಿಗೆ ಕಾಣುವುದೇ ಕೆಲವು ಏಷ್ಯಾದ ಕೆಲವು ರಾಷ್ಟ್ರಗಳು ಹಾಗೂ ಆಫ್ರಿಕಾದ ಕೆಲವು ರಾಷ್ಟ್ರಗಳು. ಹೀಗಾಗಿ ಇಂಥ ವರದಿಗಳನ್ನು ಭಾರತ ಸೀರಿಯಸ್ ಆಗಿ ತೆಗೆದುಕೊಳ್ಳುವುದಿಲ್ಲ. ಭಾರತಕ್ಕೂ ಕೂಡ ಗೊತ್ತು ಈ ಸಂಸ್ಥೆ ಏನೋ ಎಜೆಂಡಾ ಇಟ್ಕೊಂಡು ವರದಿಯನ್ನು ತಯಾರು ಮಾಡ್ತಿದೆ ಅಂತ. ಈ ವರದಿಯನ್ನು ತಯಾರಿಸುವಾಗ ಅವರ ಮನಸ್ಸೋ ಇಚ್ಛೆ ಬರೆಯುತ್ತಾರೆ. ಇವರು ಭಾರತದ ಸರ್ಕಾರವಾಗಲಿ ಅಥವಾ ಅವರು ಯಾವ ರಾಷ್ಟ್ರದ ಮೇಲೆ ವರದಿ ತಯಾರಿಸುತ್ತಾರೆ ಆ ರಾಷ್ಟ್ರವನ್ನು ಸಂಪರ್ಕಿಸುವುದಿಲ್ಲ.